ಅದ್ರ ಜೊತೆಗೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಸಾವಿರದ ಏಳ್ನೂರ ಅರವತ್ತೆಂಟು ದಿನಗಳು ಬೇರೆ ಮಠಮಾನ್ಯಗಳಲ್ಲಿ ಊಟದ ವ್ಯವಸ್ಥೆ ಮಾಡುತ್ತೆ, ಅನ್ನದಾಸೋಹ ಅಂತ ಪ್ರತಿನಿತ್ಯ ಅನ್ನದಾಸೋಹ ಅಂತ ಬೋರ್ಡ್ಗಳಿರುತ್ತೆ. ಆದ್ರೆ ಒಂದು ಏರಿಯಾದಲ್ಲಿ ಬಡ ಜನರಿಗಾಗಿ ಒಂದೊತ್ತಿನ ಊಟಕ್ಕಾಗಿ ಬೇರೊಬ್ಬರ ಮನೆ ಹತ್ರ ಹೋಗಿ, ಸಾರ್ ನೀವೇನಾದ್ರೂ ಇವತ್ತೊಂದು ಬೆಳಗಿನ ತಿಂಡಿ ವ್ಯವಸ್ಥೆ ಮಾಡ್ತೀರಾ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡ್ತೀರಾ ಅಂತೇಳಿ ಎಷ್ಟೇ ಕಳಂಕಗಳು ಬಂದ್ರು, ಎಷ್ಟೇ ಆರೋಪಗಳು ಬಂದ್ರು, ಆಪಾದನೆಗಳು ಬಂದ್ರು, ಅಲ್ಲಿಂದ ಇಲ್ಲಿಯವರೆಗೂ ಈ ಮನುಷ್ಯ ಮಾಡ್ತಿದಾರಲ್ಲ, ಸ್ವಾರ್ಥ ಅಲ್ಲ ಇದು, ನಿಸ್ವಾರ್ಥ ಸೇವೆ ಅಂತೇಳಿ ಭಾವಿಸ್ತೀನಿ. ಅದ್ರ ಜೊತೆ ನಮ್ಮ ಸಂಘಟನೆಯ ಪ್ರತಿ ಕಾರ್ಯಕ್ರಮಗಳಲ್ಲಿ ಇತ್ತೀಚೆಗೆ ನಮ್ಮ ಮಲ್ಲೇಶಣ್ಣ ನಮ್ಮ ಕಾರ್ಯಕ್ರಮಗಳು ಈ ತರ ಮಾಡ್ಕೊಡಿ ಅಂತ ಹೇಳಿದ್ರೆ ತಟ್ಟಂತ ಹೇಳಿದ್ರೆ ಖಂಡಿತ ಮಾಡ್ತೀವಿ ಸರ್ ಅಂತ ಕಸ ಹೊಡೆಯೋದ್ರಿಂದ ಹಿಡಿದು ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಪುಣ್ಯಾತ್ಮ ಅವರು ಕಲಾವಿದರ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿನೂ ಹೌದು ಅನ್ಸುತ್ತೆ. ಮಲ್ಲೇಶಣ್ಣ ಒಳ್ಳೆಯ ಕಲಾವಿದ್ರು, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬೇರೆ ಬೇರೆ ಕಡೆ ಇನ್ಫ್ಯಾಕ್ಟ್ ವೇದಿಕೆಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ನಿಮ್ಗೆ. ಈ ಏನು ಆರ್ಕೆಸ್ಟ್ರಾ ಅಂತ ಮಾತಾಡ್ತೀವಿ, ಒಳ್ಳೆಯ ಹಾಡು ಮತ್ತೆ ಒಳ್ಳೆಯ ಡ್ಯಾನ್ಸರ್ ಕೂಡ ಅಂತ ಅನ್ಕೊಂಡಿದ್ದೀನಿ. ಆ ಥರದ ಒಬ್ಬ ವ್ಯಕ್ತಿಗಳು ಅಪರೂಪ ಸಿಗೋದು. ಆ ಥರದ ಹಿನ್ನೆಲೆಯಲ್ಲಿ ಇವತ್ತು ದರ್ಗಾ ಜೋಗಳ್ಳಿಯ ವಾರ್ಡ್ ಸಂಖ್ಯೆ ಎಷ್ಟಣ್ಣ ಇದು? ಒಂದಾ?
ಸರ್ ನಾಲ್ಕು ಸರ್.
ನಾಲ್ಕನೇ ವಾರ್ಡಿನ ವ್ಯಾಪ್ತಿ ಒಳಗಡೆ ಈ ಕಾರ್ಯಕ್ರಮ ಬ್ಯೂಟಿಫುಲ್ ಆಗಿ ಆಯೋಜನೆ ಮಾಡಿ ಸಕ್ಸಸ್ ಅಂತ ಹೇಳ್ತೀವಲ್ಲ, ಆ ಥರದ ಒಂದು ಇದಕ್ಕೆ ತುಂಬಾನೇ ಶ್ರಮ ಆಗದಂತ ಈ ಭಾಗದ ನಮ್ಮ ಶಾಂತಿನಗರ ಘಟಕದ ಫರ್ದೀನ್ ಖಾನ್ ಮತ್ತು ಮುನೀರ್ಜಿ ಮತ್ತು ಅವ್ರ ತಂಡ, ಅದ್ರ ಜೊತೆ ಅಣ್ಣ ಮತ್ತೆ ನಮ್ಮ ತಾಲೂಕು ಅಧ್ಯಕ್ಷ ಇವತ್ತು ಗೈರಾಜ್ರಿದ್ದಾರೆ, ಶ್ರೀರಾಮ್ಜಿ ಇರ್ಬೋದು, ಕಾರ್ಮಿಕ ಘಟಕದ ಅಧ್ಯಕ್ಷರು ನಮ್ಮ ಆನಂದ್ಜಿ ಇರ್ಬೋದು, ಆಮೇಲೆ ನಮ್ಮ ವಿಠಲ್ ರಾವ್ ದೇಶಪಾಂಡೆ ಇರ್ಬೋದು, ಬಸಪ್ಪ ಇರ್ಬೋದು, ಹನುಮಂತಣ್ಣ ಇರ್ಬೋದು, ಇನ್ನಿತರ ಎಲ್ಲರೂ ಶಂಭು ಅಂಡ್ ಟೀಮ್ ಮತ್ತೆ ಯಮನೂರಿ ಅಂಡ್ ಟೀಮ್, ಇವರೆಲ್ಲರೂ ಕೂಡ ನಮ್ಮ ತೊದರೇಗೌಡರು ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು, ಈ ಥರದವರೆಲ್ಲರ ಸಹಕಾರ ಇಟ್ಕೊಂಡು ನಮ್ಮ ಸಂಘಟನೆ ಹತ್ತು ಜನ ಇರಲಿ ನೂರು ಜನ ಇರಲಿ ನಿರಂತರವಾಗಿ ಒಂದಿಷ್ಟು ಸಾಮಾಜಿಕ ಕಾಳಜಿನ ಇಟ್ಕೊಂಡು ಕೊಡುವಂತ ಕಾರ್ಯಕ್ರಮಗಳನ್ನ ಯಶಸ್ವಿ ಅಂತ ತಗೊಂಡೋಗ್ತಿರ್ತಕ್ಕಂಥದ್ದಕ್ಕೆ ನನಗೆ ಬಹಳ ಖುಷಿ ಆಗುತ್ತೆ. ಬಟ್ ನನ್ನ ವೈಯಕ್ತಿಕ ವಿಚಾರಧಾರೆಗಳು ಇಲ್ಲೇನು ಇರೋದಿಲ್ಲ. ಸಮಾಜದ ಜೊತೆಲಿ ನೀವೆಲ್ಲರೂ ಬೆರೀರಿ, ಸಮಾಜಕ್ಕೆ ಏನಾದ್ರೂ ಒಳ್ಳೇದ್ ಮಾಡಿ ಅಂತಕ್ಕಂಥದ್ದೇ ನನ್ನ ಮೂಲ ಉದ್ದೇಶ. ನಾವು ಸುಬ್ಬಣ್ಣ ಅವ್ರ ಅವತ್ತಿಂದ ನಮ್ಮ ಕೈಲಾದ ಮಟ್ಟಿಗೆ ನಮ್ಮ ಕೈಲಿ ಕೊಡಕ್ಕಾಯ್ತಾ ಅಷ್ಟು ಮಾತ್ರ ಮಾಡ್ತೇವೆ. ಇಲ್ಲ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಮೋಸ ಮಾಡಿ ವಂಚನೆ ಮಾಡಿ ಇನ್ನೇನೋ ಮಾಡಿ ಬದುಕಬೇಕು ಅನ್ನೋ ಆಸೆಗಳು ನಮ್ಮಲ್ಲಿ ಯಾರಲ್ಲೂ ಇಲ್ಲ. ನಾವ್ ಯಾರಿಗಾದ್ರೂ ಸಹಾಯ ಮಾಡ್ಬೇಕು. ಅದಕ್ಕೆ ಎಕ್ಸಾಂಪಲ್ ಇವತ್ತು ಇಲ್ಲಿನ ಬಡವರಿಗಾಗಿ ಒಂದು ಉಚಿತವಾಗಿ ಗುರುಗಳು ಒಪ್ಕೊಂಡಿದ್ರಿಂದ, ಬೇರೆ ಆಸ್ಪತ್ರೆಯವರು ಬರೀ ಡಾಕ್ಟರ್ಸ್ ಕಳಿಸ್ತೀನಿ, ನರ್ಸ್ಗಳನ್ನ ಕಳಿಸ್ತೀನಿ ಅಂತಾರೆ, ಇಲ್ಲಿ ಹಾಗಿಲ್ಲ. ಉಚಿತವಾಗಿ ಒಂದು ಐದ್ನೂರು ಜನರಿಗೆ ಉಚಿತ ಮೆಡಿಸಿನ್ ಸೌಲಭ್ಯನೂ ಕೂಡ ಒದಗಿಸ್ಕೊಡ್ತಿದ್ದಾರೆ.
ಎಪ್ಪತ್ತಾರನೇ ಗಣರಾಜ್ಯೋತ್ಸವ ನಮ್ಮ ದರ್ಗಾ ಜೋಗಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ಅನ್ನದಾಸೋಹ ಸಮಿತಿಯಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಮಲ್ಲೇಶ್ ಅವರು ಹಾಗೂ ಈ ಕಾರ್ಯಕ್ರಮ ಆಯೋಜಿಸಿದಂತಹ ರವಿ ಮಾವಿನಕುಂಟೆ ಸರ್ ಅವರು, ಚಿರಋಣಿ ಕನ್ನಡಾಂಬೆ ಹೋರಾಟ ಸಮಿತಿ ಹಾಗೂ ಅವರ ಒಂಬತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಸಂಸ್ಥಾಪನಾ ದಿನ ಇವ ಈ ದಿನ. ಆ ಸುದಿನದಲ್ಲಿ ಇಲ್ಲಿ ಅನ್ನದಾಸೋಹ ಹಾಗೂ ಈ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಯಿತು. ಎಲ್ಲರೂ ಇದರ ಉಪಯೋಗ ಪಡ್ಕೊಂಡು ಹೆಚ್ಚು ಹೆಚ್ಚು ಜನಗಳು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳಿ ಎಲ್ಲರಿಗೂ ಅರಿವು ಮೂಡಿಸಿ ಎಲ್ಲರಿಗೂ ಒಂದು ಈ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸುದಿನದಂದು ಎಲ್ಲರಿಗೂ ಒಂದು ಪ್ರೋತ್ಸಾಹ, ಒಂದು ಸಹಾಯ, ಇನ್ನೊಬ್ರು ಈ ರೀತಿ ಮಾಡಬೇಕು ಅನ್ನೋ ಮನೋಭಾವ ಬೆಳೆಸೋಂಥ ರೀತಿ ಎಲ್ಲರಿಗೂ ಅರಿವು ಮೂಡಿಸಲಾಯಿತು.
ಇಲ್ಲಿ ನಾಲ್ಕು ವರ್ಷದಿಂದ ಕೊರೋನಾ ಸ್ಟಾರ್ಟ್ ಆದಾಗಿಂದನೂ ಇಲ್ಲಿ ಅನ್ನದಾಸೋಹ ನಡೆಸ್ತಾ ಇದ್ದಾರೆ ಮಲ್ಲೇಶ್ ಸರ್ ಅವರು. ಒಂದು ದಿನನೂ ಮಿಸ್ ಮಾಡ್ದಿರ ಪ್ರತಿ ಎಷ್ಟು ಜ ಎಷ್ಟೋ ಜನರಿಗೆ, ಬಡ ಬಗ್ಗರಿಗೆ ಎಲ್ಲರೂ ಅನ್ನದಾಸೋಹ ಸ ನಡೆಸ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಮಲ್ಲೇಶ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಅವತ್ತಿಂದ ನಾಲ್ಕು ವರ್ಷದಿಂದ ಸತತವಾಗಿ ಈ ಥರ ಕಷ್ಟಪಟ್ಟು ನಡೆಸ್ತಾ ಇರೋದಕ್ಕೆ ನಮ್ಮ ಎಲ್ಲ ಆಶಾ ಕಾರ್ಯಕರ್ತರ ಪರವಾಗಿ ಸರ್ಗೆ ತುಂಬ ಧನ್ಯವಾದಗಳು ಹೇಳ್ತೀವಿ. ಮತ್ತು ಇಲ್ಲಿ ನಮ್ಮನ್ನೆಲ್ಲ ಕರೆಸಿ ನಮ್ಮ ಆಶಾ ಕಾರ್ಯಕರ್ತರೆಲ್ಲರೂ ನಮ್ಮ ಕೆಲಸನ ಗುರುತಿಸಿ ನಮ್ಮ ಸನ್ಮಾನ ಮಾಡ್ತಿದ್ದಾರೆ. ಇಲ್ಲಿ ಒಂಬತ್ತನೇ ವಾರ್ಷಿಕೋತ್ಸವದ ಚಿರಋಣಿ ಕನ್ನಡ ಹೋರಾಟ ಸಮಿತಿಯವರು ಒಂಬತ್ತನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ನಮ್ಮನ್ನೆಲ್ಲ ಕರೆಸಿ ನಮಗೆ ಸಮ ಸನ್ಮಾನ ಮಾಡಿ ಸನ್ಮಾನ ಮಾಡಿದ್ದಾರೆ. ಅವ್ರಿಗೆಲ್ಲ ನಮ್ಮ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ದರ್ಗಾ ಜೋಗಳ್ಳಿಯಲ್ಲಿ ನಾವಿಲ್ಲಿ ಏನಕ್ಕೆ ಬಂದಿದ್ದೀರಿ ಅಂತಂದರೆ, ಈ ದರ್ಗಾ ಜೋಗಳ್ಳಿಯಲ್ಲಿ ಚಿರಋಣಿ ಕನ್ನಡಾಂಬೆ ಹೋರಾಟ ಸಮಿತಿ ಕಡೆಯಿಂದ ನಮಗೆ ಸನ್ಮಾನ ಇದೆ ಅಂತ ಅಂದ್ಬಿಟ್ಟು ಮಲ್ಲೇಶ್ ಅಣ್ಣವರು ಫೋನ್ ಮಾಡಿ ತಿಳಿಸಿದ್ರು. ಇಲ್ಲಿಗೆ ಬಂದ ನೋಡಿದಾಗ ನಮಗೆ ಸನ್ಮಾನ ಅಂತಲ್ಲ, ಪೌರ ಕಾರ್ಮಿಕರಿಗೂ ಸನ್ಮಾನ ಇತ್ತು ಇಲ್ಲಿ. ಮತ್ತು ಮಕ್ಕಳಿಗೆ, ಓದೋ ಮಕ್ಕಳಿಗೆ, ಚೆನ್ನಾಗಿ ಓದೋ ಉನ್ನತ ಮಕ್ಕಳಿಗೂ ಸನ್ಮಾನ ಇತ್ತು. ಮತ್ತು ಇಲ್ಲಿ ಬಂದು ನೋಡಿದ್ರೆ ಹೆಲ್ತ್ ಕ್ಯಾಂಪ್ ಬೇರೆ ಇತ್ತು. ತುಂಬ ಚೆನ್ನಾಗಿ ಇಲ್ಲಿ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ನಮಗೆ ಸನ್ಮಾನ ಮಾಡಿದ್ದು ತುಂಬಾ ಒಂಥರ ನಮ್ಮನ್ನು ಗುರುತಿಸಿದ್ದಾರೆ ಅಂತಂದರೆ ನಮಗೆ ಸ್ವಲ್ಪ ಖುಷಿನೇ. ಯಾಕೆಂದರೆ ನಾವು ಮಾಡೋ ಕೆಲಸ ನಾಲ್ಕು ಜನಕ್ಕೆ ಗೊತ್ತಿದೆ ಅಂತ ಅಂತಂದ್ಬಿಟ್ಟು ನಮಗೆ ಅನ್ನಿಸ್ತು. ಅವ್ರು ನಮ್ಮನ್ನು ಗುರುತಿಸಿದ್ದಾರೆ ಅಂದರೆ ಸಾಮಾನ್ಯ ಅಲ್ಲ. ನಾವಿನ್ನೂ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀರಿ ಅನ್ನೋದಕ್ಕೆ ನಮಗೂ ಸ್ವಲ್ಪ ಹುಮ್ಮಸ್ ಬಂದಿದೆ. ಹಾಗೂ ಶಶಿಕಲಾ ಮೇಡಮ್ ಅವ್ರಿಗೆ ತುಂಬ ಧನ್ಯವಾದಗಳು. ಯಾಕೆಂದರೆ ಅವರು ಪ್ರತಿ ಒಂದು ಇಲ್ಲಿ ಕಾರ್ಯಕ್ರಮ ನಡೆದ್ರೂ ಅವರು ಇಲ್ಲಿ ಬಂದೇ ಇರ್ತಾರೆ. ಅವರಿಂದನೇ ಇಲ್ಲಿ ತುಂಬ ಸೇವೆ ನಡೆದಿದೆ, ಇನ್ನೂ ನಡೀತಾನೆ ಇರುತ್ತೆ, ಮುಂದೆನೂ ನಡೆಸ್ತಾ ಇರ್ತಾರೆ ಶಶಿಕಲಾ ಮೇಡಮ್ ಅವರು. ಈ.